ತರಕಾರಿ ಊಟ ಸೇರೋದೇ ಇಲ್ಲ ಅನ್ನುವವರು ಸೈಡ್ ಡಿಶ್ ಏನಾದರೂ ಬೇಕು ಅಂತಿದ್ದರೆ ಒಂದ್ಸಲ ಹೀಗೆ ಮಾಡಿಟ್ಟರೆ ಬೇಕಾದಾಗ ತಟ್ಟೆ ಸೈಡಿಗೆ ಹಾಕ್ಕೊಂಡು ಸೈಡ್ ಡಿಶ್ ಆಗಿ ಊಟ ಮಾಡ್ಬೋದು. ಯಾವುದೇ ಪದಾರ್ಥ ಇದ್ದರೂ ಇದೊಂದು ಸೈಡಲ್ಲಿ, ಬಟ್ಟಲಿನ ಸೈಡಲ್ಲಿದ್ದರೆ ಸಖತ್ತಾಗಿ ಊಟ ಸೇರ್ತದೆ. ಒಮ್ಮೆ ಮಾಡಿಟ್ಟರೆ ತಿಂಗಳಾನುಗಟ್ಲೆ ಇದನ್ನು ತಟ್ಟೆ ಸೈಡಿಗೆ ಹಾಕ್ಬೋದು, ಮೇಯ್ನ್ ಡಿಶ್ ಆಗಿಯೂ ತಗೊಳ್ಬೋದು, ತುಂಬಾ ಸೂಪರ್ ಆಗ್ತದೆ. ಅದಕ್ಕೆ ನಾನು
300 ಗ್ರಾಮ್ಸ್ ಅಷ್ಟು ಚಿಕನ್ ತಗೊಂಡಿದ್ದೇನೆ, ಬೋನ್ಲೆಸ್. ಬೋನ್ ಕೂಡ ಹಾಕ್ಬೋದು, ತುಂಬ ಗಟ್ಟಿ ಬೋನ್ ಅಲ್ಲ, ಸ್ವಲ್ಪ ಮೆದು ಟೈಪ್ ಇದು ಬೋನ್ ಬರ್ತದಲ್ಲ ಅದು. ಆನಂತರ ಬೇಕಾದ ಸೈಜಿಗೆ ಕಟ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಆನಂತರ ಇಲ್ಲಿ ಒಂದು 300 ಗ್ರಾಮ್ಸಷ್ಟು ಚಿಕನ್ ಇದೆ, ಚೆನ್ನಾಗಿ ತೊಳೆದು ಇದನ್ನು ತಗೊಂಡಿದ್ದೇನೆ. ಈಗ ಈ ತೊಳೆದಿಟ್ಟ ಚಿಕನನ್ನು ಚೆನ್ನಾಗಿ ಹಿಂಡಿ ಹಾಕಬೇಕು. ಇದಕ್ಕೆ ಆ ನೀರಿನ ಪಸೆ ಉಂಟಲ್ಲ ಅದೆಲ್ಲ ಇರಬಾರ್ದು. ಈ ರೀತಿ ಹಿಂಡಿ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಶಿನ, ನಾನು ಇಲ್ಲೊಂದು ಕಾಲು ಸ್ಪೂನಷ್ಟು ತಗೊಂಡಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೊಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿದ್ದನ್ನು ಸೈಡಿಗಿಡುವ. ಈಗ ಒಂದು ಪಾತ್ರೆ ತಗೊಂಡಿದ್ದೇನೆ. ಗ್ಯಾಸನ್ನು ತುಂಬ ಲೋ ಫ್ಲೇಮಿಗೆ ಹಾಕಿ ಒಂದು ಮುಕ್ಕಾಲು ಸ್ಪೂನಷ್ಟು ಕೊತ್ತಂಬರಿ. ಈ ಪುಡಿಯನ್ನು ಸ್ವಲ್ಪ ಜಾಸ್ತಿ ಕೂಡ ಮಾಡ್ಬೋದು, ಬೇಕಾದಷ್ಟು ಮಾತ್ರ ಮತ್ತೆ ಹಾಕಿದರೆ ಆಯಿತು. ಅದಕ್ಕೊಂದು 4 ಕಾಳಷ್ಟು ಮೆಂತೆ, ಹಾಗೆ ನಾನು ಸ್ವಲ್ಪ ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೆ ನಂದು ಸಾಸಿವೆ ಸ್ವಲ್ಪ ಜಾಸ್ತಿ, ಉಪ್ಪಿನಕಾಯಿ ಅಂತ ಹೇಳುವಾಗ ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಒಳ್ಳೆಯದು. ಒಂದಷ್ಟು ಅರ್ಧ ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಸಾಸಿವೆ. ನಂತರ ಒಂದು 4 ಕಾಳಷ್ಟು ಕಾಳು ಮೆಣಸು, ಒಂದು ಸಣ್ಣ ತುಂಡು ಚಕ್ಕೆ, ಒಂದು ಏಲಕ್ಕಿ, ಹಾಗೆಯೇ ಎರಡೇ ಎರಡು ಲವಂಗ. ಇಷ್ಟನ್ನು ಹಾಕಿ ಲೋ ಫ್ಲೇಮಲ್ಲಿ ಇದನ್ನು ಹುರಿಬೇಕು. ಮಸಾಲೆ ಸೀದೋಗ್ಬಾರ್ದು. ಇದು ನಾನು ತಗೊಂಡ ಚಿಕನಿಗೆ ಇಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗ್ತದೆ. ಇನ್ನು ಪುಡಿ ಬೇಕಾದರೆ ಜಾಸ್ತಿ ಕೂಡ ಮಾಡ್ಬೋದು, ಯಾವುದಕ್ಕಾದರೂ ಆಗ್ತದೆ, ಅಥವಾ ಇನ್ನೊಮ್ಮೆ ಪಿಕಲ್ ಮಾಡುವಾಗಾದರೂ ಯೂಸ್ ಮಾಡ್ಬೋದು. ನೋಡಿ ಸಾಕು, ಈಗ ಆಫ್ ಮಾಡ್ತೇನೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ. ಮಸಾಲೆ ತಣ್ಣಗಾದ್ಮೇಲೆ ಇದನ್ನು ಪೌಡರ್ ಮಾಡುವ. ಈಗ ಇಲ್ಲಿ ಮಿಕ್ಸ್ ಮಾಡಿಟ್ಟ ಚಿಕನನ್ನು ಡೈರೆಕ್ಟ್ ಒಂದು ಪಾತ್ರೆಗೆ ಹಾಕುವ.
ಎಣ್ಣೆ ನೀರು ಎಂತ ಹಾಕ್ಲಿಕ್ಕಿಲ್ಲ, ಇದನ್ನು ಡ್ರೈ ಮಾಡುವ ಉದ್ದೇಶದಲ್ಲೇ ಇದಕ್ಕೆ ಎಂತ ಹಾಕ್ಲಿಕ್ಕಿಲ್ಲ. ಇದರಲ್ಲಿರುವ ನೀರಿನ ಪಸೆ ಹೋಗಬೇಕು ಚಿಕನ್ ಇದು. ಚೆನ್ನಾಗಿ ನೀರಿನ ಪಸೆ ಎಲ್ಲ ಡ್ರೈ ಆದ್ರೇ ಬಾಳಿಕೆ ಬರೋದು. ಸ್ವಲ್ಪ ದಿನ ಇದನ್ನು ಸ್ಟೋರ್ ಮಾಡ್ಬೋದು. ನೀವು ಅಲ್ಯೂಮಿನಿಯಂ ಪಾತ್ರೆ ಎಲ್ಲ ತಗೊಂಡ್ರೆ ಲೋ ಫ್ಲೇಮಿಗೆ ಹಾಕಿ, ನಾನ್ ಸ್ಟಿಕ್ ಪಾತ್ರೆ ಆದರೆ ಹೈ ಫ್ಲೇಮಲ್ಲೇ ಇಡ್ಬೋದು. ಅಲ್ಯೂಮಿನಿಯಮಲ್ಲಿ ಅದು ಸೀದೋಗ್ತದೆ, ಅಲ್ಯೂಮಿನಿಯಂ ಸ್ಟೀಲ್ ಎಲ್ಲ, ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಪೀಸ್ ಇನ್ನೂ ಸಣ್ಣ ಸಣ್ಣದು ಮಾಡಿದರೆ ಬೇಗ ಆಗ್ತದೆ ಇದು. ನಮಗಿಲ್ಲಿ ಸಣ್ಣ ಸಣ್ಣ ಪೀಸ್ ಕಾಣೋದಿಲ್ಲ, ನಮ್ಮ ಮನೆಯಲ್ಲಿ ಸ್ವಲ್ಪ ಪೀಸ್ ದೊಡ್ಡ ದೊಡ್ಡದಿರಬೇಕು, ಅದಕ್ಕೆ ಇಷ್ಟು ಮಾಡಿದ್ದೇನೆ. ಆದರೆ ಉಪ್ಪಿನಕಾಯಿ ಅಂತ ಹೇಳುವಾಗ ಇದಕ್ಕಿಂತ ದೊಡ್ಡದು ಪೀಸ್ ಮಾಡಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅದಕ್ಕೆ ಒಂದು ಹದವಾಗಿ ಈ ಸೈಜಿಗೆ ಕಟ್ ಮಾಡಿದ್ದೇನೆ. ನಿಮ್ಮ ಇಷ್ಟಕ್ಕನುಸಾರವಾಗಿ ಮಾಡಿ. ನನ್ನ ಪ್ರಕಾರ ಸಣ್ಣದು ಮಾಡಿದ್ರೇ ಒಳ್ಳೆಯದು, ಬೇಗ ಆಗ್ತದೆ. ಇದುಂಟಲ್ಲ, ಒಮ್ಮೆ ಈ ನೀರೆಲ್ಲ ಬಿಡ್ತದಲ್ಲ, ಈ ನೀರಿನ ಪಸೆ, ಈ ನೀರೆಲ್ಲ ಬಿಟ್ಟು ಈ ನೀರು ಡ್ರೈ ಆಗಬೇಕು. ಅಷ್ಟರ ತನಕ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಚಿಕನಿನ ನೀರೆಲ್ಲ ಹೊರಗೆ ಬಂದು ಪುನಃ ಡ್ರೈ ಕೂಡ ಆಗಬೇಕು. ಪೀಸ್ ಎಲ್ಲ ಸಣ್ಣ ಸಣ್ಣದಾಗ್ತದೆ ಆವಾಗ, ಇದು ಮುದುಡಿಕೊಂಡು ಆ ಥರ ಆಗಬೇಕು. ಸಾಧಾರಣ ಒಂದು 5-6 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೀರೆಲ್ಲ ಬಿಟ್ಟು ನೀರು ಡ್ರೈ ಆಗ್ತಾ ಬಂದಿದೆ. ಈಗ ನೋಡಿ, ನೀರು ಡ್ರೈ ಆಗ್ತಾ ಬರುವಾಗ ನಾನಿಲ್ಲಿ ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಿದ್ದೇನೆ. ಈಗ ಪಾತ್ರೆ ತುಂಬ ಸೀದೋಗಿದ್ರೆ ಇದನ್ನು ತೆಗೀರಿ ಚಿಕನನ್ನು. ಸೀದೋಗದಿದ್ರೆ, ಅಲ್ಯೂಮಿನಿಯಂ ಸ್ಟೀಲ್ ಎಲ್ಲ ಪಾತ್ರೆ ಆದರೆ ಸೀದೋಗಿದ್ರೆ ಇದನ್ನೊಮ್ಮೆ ತೆಗೆದು ಬೇರೆ ಪಾತ್ರೆ ಅಥವಾ ಅದನ್ನೇ ಕ್ಲೀನ್ ಮಾಡಿ ಮಾಡಿ. ಇದರಲ್ಲಿ ಅಷ್ಟೊಂದು ಸೀದೋಗಿಲ್ಲ, ಹಾಗಾಗಿ ಈ ಚಿಕನನ್ನೆಲ್ಲ ಈ ರೀತಿ ಸೈಡಿಗೆ ಮಾಡಿ. ಇದಕ್ಕೊಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಅರ್ಧ ಕಪ್ ಎಣ್ಣೆ ಹಾಕಿ ಒಂದು 4 ಕರಿಬೇವು, ಕರಿಬೇವಲ್ಲಿ ನೀರಿನ ಪಸೆ ಇರಬಾರ್ದು, ಚೆನ್ನಾಗಿ ಒರೆಸಿ ಇದನ್ನು ಹಾಕಬೇಕು. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ, ಬಿಸಿಯಾದ ನಂತರ ಚಿಕನನ್ನು ಮಿಕ್ಸ್ ಮಾಡಿದರೆ ಆಯಿತು. ಈಗ ಕರಿಬೇವು ಫ್ರೈ ಆಯಿತು, ಬಿಸಿ ಆಯಿತು ಎಣ್ಣೆ. ಈಗ ಈ ಚಿಕನನ್ನು ಇದಕ್ಕೆ ಮಿಕ್ಸ್ ಮಾಡಿ ಚಿಕನ್ ಒಳ್ಳೆ ಫ್ರೈ ಆಗಬೇಕು. ಚಿಕನ್ ಬ್ರೌನ್ ಆಗುವಷ್ಟು ಇದನ್ನು ಫ್ರೈ ಮಾಡಬೇಕು. ಒಳ್ಳೆ ಫ್ರೈ ಆದ ನಂತರ ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ ಹಾಕ್ಕೊಳ್ಳಿ. ನಾನು ಬಣ್ಣ ಮತ್ತು ಖಾರಕ್ಕೆ ಎರಡು ಟೈಪಿನ ಮೆಣಸಿನ ಹುಡಿಯನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಖಾರದ ಹಾಕಿದ್ದೇನೆ. ಆನಂತರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಉಂಟಲ್ಲ, ಅದನ್ನು ಹಾಕಿದ್ದೇನೆ. ಬಣ್ಣ ಒಳ್ಳೇದು ಬರ್ತದೆ.
ಖಾರದನ್ನೇ ಜಾಸ್ತಿ ಹಾಕಿದರೆ ಅದರಲ್ಲಿ ಒಂಥರ ಗಸಿ ಅಂತ ಇರುವುದಿಲ್ಲ, ಖಾರ ಮಾತ್ರ ಆಗ್ತದೆ. ಮೆಣಸಿನ ಹುಡಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಉಪ್ಪು ಕೂಡ ಹಾಕಬೇಕಾಗ್ತದೆ. ನಂತರ ನಾವು ಪುಡಿ ಮಾಡಿಟ್ಟ ಮಸಾಲೆ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕಿ ಮಿಕ್ಸ್ ಮಾಡಿ, ಜಾಸ್ತಿ ಮಿಕ್ಸ್ ಮಾಡ್ತಿರಬಾರ್ದು, ಸೀದೋಗ್ತದೆ. ಸ್ವಲ್ಪ ಮಿಕ್ಸ್ ಕೊಟ್ಟು ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಈಗ ಇದಕ್ಕೆ ಕೊನೆಗೆ ಒಂದು ಅರ್ಧ ಲೆಮನ್ ಜ್ಯೂಸನ್ನು ಸೇರಿಸಿ ಮಿಕ್ಸ್ ಕೊಟ್ಟರೆ ಆಯಿತು. ತಣ್ಣಗಾದ ನಂತರ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡ್ಬೋದು. ತುಂಬಾ ಡ್ರೈ ಆಗಿ ಬಂದಿದೆ. ನೀವು ನಾನ್ ಸ್ಟಿಕ್ಕಲ್ಲೆಲ್ಲ ಮಾಡಿದರೆ ಇನ್ನೂ ಕೂಡ ಸ್ವಲ್ಪ ಎಣ್ಣೆ ಪಸೆ ಪಸೆಯಾಗಿ ಇರ್ತದೆ, ತಳದಲ್ಲೆಲ್ಲ ಎಣ್ಣೆ ನಿಲ್ತದೆ. ನಾನು ಇವತ್ತು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ದೇನೆ, ಹಾಗಾಗಿ ಡ್ರೈ ಆಗಿ ಬಂದಿದೆ.
ನಾನಿಲ್ಲಿ ಚಿಕನ್ ಪಿಕಲ್ಗೆ ವೈಟ್ ರೈಸ್ ಮಾಡಿದ್ದೇನೆ, ಬಾಸುಮತಿ ಅಕ್ಕಿಯ ಅನ್ನ ಸೂಪರ್ ಆಗ್ತದೆ ಅದು ಕಲಸ್ಕೊಂಡು ತಿನ್ನಲಿಕ್ಕೆ, ಅಥವಾ ಸೋನಾ ಮಸೂರಿದು.
ಬಿಸಿ ಬಿಸಿ ವೈಟ್ ರೈಸ್ ಜೊತೆಗೆ ಕಲಸ್ಕೊಂಡು ತಿಂತಾ ಇದ್ದರೆ ಸಖತ್ತಾಗ್ತದೆ. ನೋಡಿ, ಪೀಸನ್ನು ಸ್ವಲ್ಪ ಸಣ್ಣದೇ ಮಾಡ್ಕೊಳ್ಳಿ. ನಂದು ಪೀಸ್ ಸ್ವಲ್ಪ ದೊಡ್ಡ ದೊಡ್ಡದೇ ಉಂಟು. ವಾವ್, ಎಂತ ಬೇಕು ಅಂತಿಲ್ಲ, ಹಾಗೇನೆ ಕಲಸ್ಕೊಂಡು ತಿನ್ಬೋದು.
ಬರೀ ಅನ್ನದ ಜೊತೆಗೆ ಈ ಚಿಕನ್ ಪಿಕ್ಲನ್ನು ಹಾಕ್ಕೊಂಡು ಕಲಸ್ಕೊಂಡು ತಿನ್ಬೋದು. ಅಥವಾ ಏನಾದರೂ ಈ ರೀತಿ ತರಕಾರಿ ಸಾರು ಮಾಡಿದರೆ ತರಕಾರಿ ಸಾರಲ್ಲಿ ಸೇರುವುದಿಲ್ಲ ಅಂತಿದ್ದಾಗ ಈ ರೀತಿ ಚಿಕನ್ ಪಿಕಲ್ ಇದ್ದರೆ ತುಂಬ ಒಳ್ಳೆಯದಾಗ್ತದೆ. ಒಂದು ಬಟ್ಟಲಿನ ಸೈಡಲ್ಲಿ ಏನಾದರೂ ಒಂದು ನಾನ್ ವೆಜ್ ಈ ಥರ ಒಮ್ಮೆ ಮಾಡಿಟ್ರೆ ನಮಗೆ ಬೇಕೆನಿಸಿದಾಗ ತಿನ್ಬೋದು. ಏನು ಪದಾರ್ಥ ಇಲ್ಲದ ಹೊತ್ತಲ್ಲಿ ಕೂಡ ಈ ಉಪ್ಪಿನಕಾಯಿ ಹಾಕ್ಕೊಂಡು ಕಲಸ್ಕೊಂಡು ತಿನ್ಬೋದು. ಅಥವಾ ತರಕಾರಿ ಇದ್ದಾಗ ಕೂಡ ಬಟ್ಟಲಿನ ಸೈಡಿಗೆ ಹಾಕ್ಕೊಂಡು ಸೈಡ್ ಡಿಶ್ ಆಗಿಯೂ ತಿನ್ಬೋದು. ಟೋಟಲಿ ಸೂಪರಾಗಿರ್ತದೆ.